ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಅಕ್ಕಿ ರವೆ ಇಡ್ಲಿನ ಮಾಡ್ತಾ ಇದ್ದೀನಿ. ನಮ್ಮನೇಲಿ ಲಿಶಿತ್ಗೆ ಅಕ್ಕಿ ರವೆ ಇಡ್ಲಿ ಅಂದರೆ ತುಂಬಾ ಇಷ್ಟ. ಇಡ್ಲಿ ಪಾತ್ರೆಗೆ ಹಾಕಿ ಬೇಯಕ್ಕೆ ಇಟ್ಬಿಟ್ಟು ನಾನು ಅವನಿಗೆ ರೆಡಿ ಮಾಡಿಸೋಣ ಅಂತ ಯೂನಿಫಾರ್ಮ್ ಹಾಕೋದಕ್ಕೆ ಅಂತ ಕರೆದೆ. ಅವನು ಇವತ್ತು ಸಂಡೇ, ಅವ್ರಿಗೆ ಇವತ್ತು ಸ್ಕೂಲ್ ಡೇ ಇರೋದ್ರಿಂದ ಸಂಡೇ ಸ್ಕೂಲಿಗೆ ಹೋಗಬೇಕಾ ಅಂತೆಲ್ಲ ಕೇಳ್ತಿದ್ದ. ನೀವೆಲ್ಲರೂ ಮನೇಲಿರ್ತೀರಾ, ನಾನು ಮಾತ್ರ ಸ್ಕೂಲಿಗೆ ಹೋಗಬೇಕಾ ಅಂತ ಹೇಳಿ ಸ್ವಲ್ಪ ಹೊತ್ತು ಹಠ ಮಾಡ್ದ. ಆಮೇಲಿಂದ ಸರಿ ರೆಡಿ ಆಗ್ತೀನಿ ಅಂತೇಳಿ ಖುಷಿಯಿಂದ ಬಟ್ಟೆ ಎಲ್ಲ ಹಾಕಿಸ್ಕೊಂಡ. ಬೆಳಗ್ಗೆ ಇಲ್ಲಿ ತುಂಬ ಚಳಿ ಇರೋದ್ರಿಂದ ಅವನಿಗೆ ಚಳಿ ಆಗ್ತಿರುತ್ತೆ ಅಂತ ಬೆಳಗ್ಗೆ ಎದ್ದ ತಕ್ಷಣ ಅವನದು ರಗ್ಗನ್ನ ಅವನ ಮೇಲೆ ಹೊದಿಸ್ಬಿಟ್ಟು ನಾನು ಕೂರಿಸ್ಬೇಕು. ಲಿಶಿತ್ನ ಸ್ಕೂಲ್ಗೆ ರೆಡಿ ಮಾಡೋಷ್ಟರಲ್ಲಿ ಇಡ್ಲಿ ಬೇಯಕ್ಕಿಟ್ಟಿದ್ನಲ್ಲ, ಅದು ಕೂಡ ಚೆನ್ನಾಗಿ ಬೆಂದಿತ್ತು. ಇಡ್ಲಿ ಜೊತೆಗೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬೆಳಗ್ಗೆ ಸ್ವಲ್ಪ ಲೇಟ್ ಆದ್ದರಿಂದ ಸಾಂಬಾರು ಮಾಡೋದಕ್ಕಾಗಲಿಲ್ಲ. ಅದರಿಂದ ಚಟ್ನಿ ಮಾಡಿಬಿಟ್ಟು ಲಿಶಿತ್ಗೆ ತಿಂಡಿ ತಿನ್ನಿಸ್ಬಿಟ್ಟು ಅವನು ಕೂಡ ಸ್ಕೂಲಿಗೆ ಹೋಗೋದಕ್ಕೆ ರೆಡಿಯಾದ.
ಇವತ್ತು ಸ್ಕೂಲ್ ಡೇ ಅಲ್ಲ, ನೀನು ಡ್ಯಾನ್ಸ್ ಮಾಡ್ತೀಯಾ?
ಮಾಡ್ತೀನಿ.
ನಿಂಗೆ ಡ್ಯಾನ್ಸ್ ಅಂದರೆ ಇಷ್ಟನಾ?
ಇಲ್ಲ, ಮಾಡ್ತೀನಿ. ಆದರೆ ಡ್ರಾಯಿಂಗ್ ಮಾಡೋದು ಇಷ್ಟ ನನಗೆ.
ಇಷ್ಟ ಇಲ್ಲ?
ಹಂಗಲ್ಲ, ನನಗೆ ಜಾಸ್ತಿ ಡ್ಯಾನ್ಸ್ ಮಾಡೋಕ್ಕೆ ಇಷ್ಟ ಇಲ್ಲ, ಆದರೆ ಮಾಡ್ತೀನಿ.
ಆದರೆ ಮಾಡ್ತೀಯಾ? ಅಮ್ಮ ಹೇಳಿದ್ದಕ್ಕೆ ಸೇರ್ಕೊಂಡಿದ್ದ ಕಂದುಮಣಿ.
ಎರಡು ಸತಿ ವಿಡಿಯೋ ಮಾಡಿದ್ರು, ಈಗ ಮೂರು ಸತಿ ಆಯ್ತು.
ಇವತ್ತು ನಾನು ಲಿಶಿತ್ ಸ್ಕೂಲಿಗೆ ಹೊರಟಿದ್ದೀನಿ. ಅವನ್ನ ಬೆಳಗ್ಗೆ ಕಳಿಸಿದ್ದೆ, ವಿಡಿಯೋ ನೋಡಿರ್ತೀರ. ಇವಾಗ ನಾನು ಸ್ಕೂಲಿಗೆ ಹೊರಟಿರೋದು ಯಾಕೆ ಅಂತಂದರೆ ಅವನದು ಸ್ಕೂಲ್ ಡೇ ಇದೆ ಇವತ್ತು, ಹಾಗಾಗಿ ಹೋಗಿ ಬರೋಣ ಅಂತ ನಾನೊಬ್ಬಳೇ ಇವಾಗ ಹೋಗ್ತಾ ಇರೋದು. ಪ್ರವೀಣ್ ಅವ್ರಿಗೆ ಬೇರೆ ಒಂದು ಫಂಕ್ಷನ್ ಇದೆ, ಅಲ್ಲಿ ಹೋಗಿ ಮತ್ತೆ ಆಮೇಲೆ ಬರ್ತಾರೆ. ನಾನೀಗ ಹೋಗೋಣ ಅಂತ ಹೊರಟಿದ್ದೀನಿ. ಆಗಲೇ 2 ಗಂಟೆಗೆ ಬರೋಕ್ಕೆ ಹೇಳಿದರು, 2 ಗಂಟೆ 2:30 ಆಗೋಕ್ಕಾಯ್ತು. ಇವಾಗ ಹೋಗಬೇಕು, ಹೋಗಿ ಅವ್ರಿಗೆ ರೆಡಿ ಮಾಡಿಸ್ಬೇಕು. ಒಂದು ಡಾನ್ಸ್ ಇದೆ, ಆದರೆ ಅವನಿಗೆ ಅಷ್ಟಾಗಿ ಡಾನ್ಸ್ ಬರಲ್ಲ. ನಾನು ಮನೇಲಿ ಹೇಳಿದ್ದಕ್ಕೆ ಒಪ್ಕೊಂಡಿದ್ದಾನೆ, ಓಕೆ ಡಾನ್ಸಿಗೆ ಸೇರ್ಕೋತೀನಿ ಅಂತ. ಹೋಗಿ ನೋಡಬೇಕು ಹೇಗೆ ಕಲ್ತಿದ್ದಾನೆ. ಹೋಗ್ತಾ ಇದ್ದೀನಿ, ಆಟೋ ಹುಡುಕ್ತಿದ್ದೀನಿ, ಆಟೋ ಒಂದು ಬರ್ತಾ ಇಲ್ಲ ಅಂತ. ಖಾಲಿ ರೋಡ್ ಇದೆ, ಮತ್ತೆ ಇಲ್ಲಿ ಆಟೋ ಬರುತ್ತೆ. ಆಟೋ ಮಾಡ್ಕೊಂಡು ಹೋಗೋಣ ಅಂತ. ಸ್ಕೂಲ್ ದೂರ ಇದೆ, ನೋಡ್ಬೇಕು ಈ ಕ್ರಾಸಲ್ಲಿ ಎಲ್ಲಾರು ಸಿಗುತ್ತೆ.
ನಾನು ಸ್ಕೂಲಿಗೆ ಹೋಗೋಷ್ಟರಲ್ಲಿ ಅವರಿಗೆ ಟೀಚರ್ಸು ಕಾಸ್ಟ್ಯೂಮ್ ಎಲ್ಲ ಹಾಕಿ ಮಕ್ಕಳನ್ನ ರೆಡಿ ಮಾಡಿದರು. ಹೋಗಿ ಸ್ವಲ್ಪ ಮೇಕಪ್ ಮಾಡೋದಿತ್ತು. ಮತ್ತು ಅವನೇನು ಅಳ್ತಿರಲ್ಲ, ನಾನು ಹೋಗದೇ ಇದ್ದರೂ ಅವನು ಆರಾಮಾಗಿರ್ತಾನೆ. ಬೇರೆ ಮಕ್ಕಳೆಲ್ಲ ಅವ್ರ ಪೇರೆಂಟ್ಸ್ ಬಂದಿಲ್ಲ ಅಂತೆಲ್ಲ ಹತ್ಕೊಂಡು ಕೂತಿದ್ರು. ಇವನು ಇವನ ಪಾಡಿಗೆ ಆರಾಮಾಗಿದ್ದ.
ಲಿಶಿತ್ಗೆ ಡಾನ್ಸ್ ಬಗ್ಗೆ ಎಲ್ಲ ಅಷ್ಟು ಇಂಟ್ರೆಸ್ಟ್ ಇಲ್ಲ. ನಾನು ಹೇಳಿದ್ದಕ್ಕೆ ಸೇರಿಕೊಂಡ, ಇಲ್ಲ ನನಗೆ ಆಗಲ್ಲ ಅಂತೆಲ್ಲ ಹೇಳ್ತಿದ್ದ. ನಾನಿಲ್ಲ ಕಂಪಲ್ಸರಿ, ಇಲ್ಲಾಂದರೆ ಮಾರ್ಕ್ಸ್ ಎಲ್ಲ ಕಡಿಮೆ ಮಾಡ್ತಾರೆ ಅಂತ ಹೇಳಿದ ಮೇಲೆ ಸೇರಿಕೊಂಡ. ನೋಡಬೇಕು ಸ್ಟೇಜಲ್ಲಿ ಹೇಗೆ ಮಾಡ್ತಾನೆ ಅಂತ. ಮಕ್ಕಳನ್ನ ಕ್ಲಾಸಲ್ಲಿ ರೆಡಿ ಮಾಡಿಬಿಟ್ಟು ನಾವು ಪೇರೆಂಟ್ಸ್ ಎಲ್ಲ ಬಂದು ಸ್ಟೇಜ್ ಹತ್ರ ಕೂತ್ಕೊಂಡಿದ್ವಿ. ಇವಾಗ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಇಲ್ಲಿ 3 ದಿನ ಸ್ಕೂಲ್ ಡೇನ ಮಾಡಿದರು. ಫಸ್ಟ್ ಡೇ ಇದು ರೆಸಿಡೆನ್ಷಿಯಲ್ ಸ್ಕೂಲ್ ಆಗಿರೋದ್ರಿಂದ ಫಸ್ಟ್ ಡೇ ಹಾಸ್ಟೆಲ್ ಮಕ್ಕಳಿಗಿತ್ತು, ಸೆಕೆಂಡ್ ಡೇ ಸ್ವಲ್ಪ ದೊಡ್ಡವರಿಗೆ, ಇವತ್ತು ಲಾಸ್ಟ್ ಡೇ ಲಿಶಿತ್ ಅವ್ರಿಗಿತ್ತು. ಇವಾಗ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಈವ್ನಿಂಗ್ ಟೈಮಲ್ಲಿ ಡಾನ್ಸ್ ಪ್ರೋಗ್ರಾಮ್ ಇದ್ದಿದ್ದು. ಫಸ್ಟು welcome dance ಆದಮೇಲೆ ಸಣ್ಣ ಮಕ್ಕಳದು, ಅಂದರೆ LKG UKG ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳದಿತ್ತು. ಕಾಸ್ಟ್ಯೂಮ್ ಅವ್ರಿಗೆ ಲಂಗ ದಾವಣಿ ಹಾಕ್ಸಿದ್ರು. ಆ ಸಣ್ಣ ಮಕ್ಕಳಿಗೆ ಏನು ಹಾಕಿದ್ರು ಚಂದ ಅಲ್ವಾ, ನೋಡೋದಕ್ಕೆ ತುಂಬಾ ಕ್ಯೂಟಾಗಿತ್ತು. ಆ ಡಾನ್ಸ್ ಎಷ್ಟು ಬೇಗ ಮುಗ್ದೋಯ್ತು ಅನ್ನಿಸ್ತು. ಇದ್ರ ಸಾಂಗು ಕೂಡ ತುಂಬ ಚೆನ್ನಾಗಿತ್ತು. ಆ ಸಾಂಗ್ಸ್ನೆಲ್ಲ ಇಲ್ಲಿ ಹಾಕುವಾಗಿಲ್ಲ ಅಲ್ಲ, ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತೇಳಿ ನಾನು ಹಾಕಿಲ್ಲ. ಆದಮೇಲೆ ಇವಾಗ ಲಿಶಿತ್ ಅವ್ರದ್ದು ಡಾನ್ಸ್ ಇರೋದು.
ಮೇಡಮ್, ಫ್ರಂಟಲ್ಲಿ ಯಾರು ಇರಬೇಡಿ. ಹಲೋ, ಪ್ಲೀಸ್, ಎಲ್ಲ ಫ್ರೇಮಲ್ಲಿ ಬರ್ತೀರಾ, ಹಿಂದೆ ಬನ್ನಿ.
ಲಿಶಿತ್ ಡಾನ್ಸಿಗೆ ಕನ್ನಡ ಸಾಂಗ್ನ ಸೆಲೆಕ್ಟ್ ಮಾಡಿದರು. ಮಾಡ್ದ, ನಾನು ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ, ಪರವಾಗಿಲ್ಲ ಕಲ್ತಿದ್ದಾನೆ. ಇವಾಗಲಿಂದನೇ ಸ್ಟೇಜ್ ಮೇಲೆ ಪರ್ಫಾರ್ಮೆನ್ಸ್ ಮಾಡೋದನ್ನೆಲ್ಲ ಕಲ್ತ್ಕೊಂಡ್ರೆ ಮುಂದಕ್ಕೆ ಸ್ಟೇಜ್ ಫಿಯರ್ ಅನ್ನೋದು ಇರೋದಿಲ್ಲ ಅನ್ನೋದಕ್ಕೆ ಅವನಿಗೆ ಸೇರ್ಕೊ ಅಂತ ಹೇಳಿದೆ. ಸ್ಟೇಜಲ್ಲಿ ಹೋಗಿ ಮಾಡೋದೆಲ್ಲ ಹೆದರ್ಕೊಳ್ಳಲ್ಲ, ಆದರೆ ಡಾನ್ಸ್ ಅನ್ನೋದು ಅವನಿಗೆ ಬರೋದೇ ಇಲ್ಲ ಅನ್ನೋದಕ್ಕೆ ನಾನು ಸೇರಲ್ಲ ಅಂತ ಹೇಳ್ತಿದ್ದ. ಮತ್ತು ಫಸ್ಟು ನಾವು ಮಾಡಿದ್ರೆಲ್ಲ ಗೊತ್ತಾಗೋದು, ಅವನು ಇದೇ ಫಸ್ಟು ಡಾನ್ಸ್ ಅಂತ ಮಾಡ್ತಿರೋದು. ಬೇರೆ ಬೇರೆ ಕಾಂಪಿಟೇಷನಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ದ, ಡಾನ್ಸ್ ಮಾಡಿರಲಿಲ್ಲ. ಇವಾಗ ಸೇರಿದ ಮೇಲೆ ಚೆನ್ನಾಗಿ ಮಾಡ್ದ, ಖುಷಿಯಾಯಿತು. ಮತ್ತು ನಾನು ವೀಡಿಯೋ ಮಾಡ್ತಿರೋದು ಅವನಿಗೆ ಗೊತ್ತಾಯಿತು, ನನ್ನ ಹತ್ರನೇ ನೋಡ್ತಿದ್ದಾನೆ. ಬಾಯ್ಸಲ್ಲಿ ರೈಟ್ ಸೈಡಿಂದ ಸೆಕೆಂಡ್ ಡಾನ್ಸ್ ಮಾಡ್ತಿದ್ದಾನಲ್ಲ, ಅಲ್ಲಿ ಲಿಶಿತ್ ಡಾನ್ಸ್ ಮಾಡ್ತಾ ಇರೋದು. ನಾವು ಸ್ಟೇಜಿಂದ ತುಂಬ ಹಿಂದೆ ಕೂತಿದ್ರಿಂದ ಅಷ್ಟು ಕ್ಲಿಯರಾಗಿ ಡಾನ್ಸ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಲಿಶಿತು ಡಾನ್ಸ್ ಆದಮೇಲೆ ಬೇರೆ ಮಕ್ಕಳದೆಲ್ಲ ಡಾನ್ಸ್ ಇತ್ತು, ಅದನ್ನೆಲ್ಲ ಕೂತ್ಕೊಂಡು ಸ್ವಲ್ಪ ಹೊತ್ತು ನೋಡಿದ್ವಿ. ಸ್ಕೂಲಲ್ಲಿ ಬೇರೆ ಬೇರೆ ಕಾಂಪಿಟೇಷನ್ದು ಪ್ರೈಸ್ ಕೊಡೋದೆಲ್ಲ ಇತ್ತು, ಅದನ್ನೆಲ್ಲ ಬೆಳಗ್ಗೆನೇ ಮಾಡಿದರು, ಅದಕ್ಕೆ ನಾನು ಹೋಗೋದಕ್ಕಾಗಲಿಲ್ಲ. ಅಲ್ಲಿಂದ ಮೆರಿಟ್ ಅವಾರ್ಡೆಲ್ಲ ಕೊಡೋದಿತ್ತು. ಆವಾಗ ಗೆಸ್ಟೆಲ್ಲ ಬಂದರು, ಗೆಸ್ಟ್ನೆಲ್ಲ welcome ಮಾಡಿಕೊಂಡು ಮೆರಿಟ್ ಅವಾರ್ಡ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಅಲ್ಲಿಂದ ನಾವು ಜಾಸ್ತಿ ಹೊತ್ತು ಅಲ್ಲಿ ಇರಲಿಲ್ಲ. ಲಿಶಿತ್ಗೆ ನಿದ್ದೆ ಬರ್ತಿದೆ ಅಂತ ಅಂದಿದ್ದ, ಅಷ್ಟರಲ್ಲೇ 10 ಗಂಟೆ ಆಗೋಗಿತ್ತು. ಹಾಗಾಗಿ ನಾವು ಮತ್ತೆ ಮನೆಗೆ ಬಂದ್ವಿ.
ಲಿಶಿತ್ ಸ್ಕೂಲ್ ಡೇ ಎಲ್ಲ ಮುಗೀತು. ನೈಟ್ ಬಂದ್ವಿ, ಮತ್ತು ನೈಟ್ ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಅವನಿಗೆ ಪ್ರೈಸ್ ಸಿಕ್ಕಿರೋದು ಸರ್ಟಿಫಿಕೇಟ್ ಎಲ್ಲ ಕೊಟ್ಟಿದ್ದಾರೆ. ಇದರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದ, ಅದರಲ್ಲೂ ಇಷ್ಟು ಪ್ರೈಸ್ ಬಂದಿರೋದು ಖುಷಿ ಆಯಿತು. ಕನ್ನಡ, ಹಿಂದಿ, ಇಂಗ್ಲೀಷು ಡಿಕ್ಟೇಷನ್ ಮೂರರಲ್ಲೂ ಫಸ್ಟ್ ತೊಗೊಂಡಿದ್ದಾನೆ. ನಾನು ಇಷ್ಟೆಲ್ಲ ಪಾರ್ಟಿಸಿಪೇಟ್ ಮಾಡಿರ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ, ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ದಾನೆ. ನಾನು ಅದನ್ನೇ ಹೇಳಿ ಕಳಿಸಿದ್ದೆ, ನಿನಗೆ ಎಷ್ಟು ಬರುತ್ತೋ ಅಷ್ಟು ಮಾಡು, ಫಸ್ಟು ಪಾರ್ಟಿಸಿಪೇಟ್ ಮಾಡೋದು ಮುಖ್ಯ, ಪ್ರೈಸ್ ಬರುತ್ತೋ ಬಿಡುತ್ತೋ ಒಂದ್ರಲ್ಲಿ ಬಂದರೂ ಸಾಕು. ಈ ಸ್ಕೂಲಿಗೆ ಫಸ್ಟು ಅಂದರೆ ಈ ವರ್ಷನೇ ನಾವು ಈ ಸ್ಕೂಲಿಗೆ ಹಾಕಿರೋದಲ್ವಾ, ಹಾಗಾಗಿ ಒಂದರಲ್ಲಾದರೂ ಬರಲಿ ನೆನಪಿಗಿರುತ್ತೆ ಅಂತ. ಆದರೆ ಇಷ್ಟರಲ್ಲೆಲ್ಲ ತೆಗ್ದಿರೋದು ತುಂಬ ಅಂದರೆ ತುಂಬ ಖುಷಿಯಾಯಿತು ನನಗೆ. ಅದ್ರ ಜೊತೆಗೆ 3 ಮೆಡಲ್ ಕೂಡ ಕೊಟ್ಟಿದ್ದಾರೆ, ಫಸ್ಟು, ಸೆಕೆಂಡ್, ತರ್ಡ್ ಅಂತ. ಅಂದರೆ ಫಸ್ಟ್ ಬಂದವರಿಗೆ 3 ಮೆಡಲು, ಸೆಕೆಂಡ್ ಬಂದವರಿಗೆ 2, ತರ್ಡ್ ಬಂದವರಿಗೆ 1 ಮೆಡಲ್ ಅಂತ ಕೊಡ್ತಾರಂತೆ. ನನ್ನ ಮಗ ಈ ಸಲ 3 ಮೆಡಲ್ನ ತೊಗೊಂಡಿದ್ದಾನೆ, ಅದರಿಂದ ತುಂಬಾ ಖುಷಿಯಾಯಿತು. ಪ್ರತಿ ವರ್ಷವೂ ಹೀಗೇ ಎಲ್ಲದರಲ್ಲೂ ಫಸ್ಟ್ ಬರಲಿ ಅಂತ ನಾನು ನನ್ನ ಮಗನಿಗೆ ಆಶೀರ್ವಾದ ಮಾಡ್ತೀನಿ. ನೀವು ಕೂಡ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್.